ಉತ್ತಮವಾದ ರುಚಿಕರವಾದ ಕಲ್ಲಂಗಡಿ ಹಣ್ಣನ್ನು ಹೇಗೆ ಆಯ್ಕೆ ಮಾಡುವುದು ಗೊತ್ತೇ? ಹೇಳ್ತೀವಿ ರೈತರೆ. ಅದಕ್ಕಾಗಿ ಮೊದಲು ಈ ವಿಡಿಯೋನ ಲಾಸ್ಟ್ ವರೆಗೆ ನೋಡಿ. ಹೌದು ರೈತರೆ, ಗ್ರಾಹಕರು ಕಲ್ಲಂಗಡಿಯನ್ನ ಖರೀದಿಸುವಾಗ ಅದರ ಬಣ್ಣನ್ನ ನೋಡ್ತಾರೆ. ಅದರ ತಿರುಳಿನ ಬಣ್ಣ ಕೆಂಪಾಗಿ ಇರಬೇಕು ಮತ್ತು ಅದರ ಸೈಜ್ ಕೂಡ ಹೆಚ್ಚಾಗಿರ್ಬೇಕು. ಹಾಗಾಗಿ ರೈತರೆ, ನಿಮಗೆ ನಾನು ಇಂಥ ಒಂದು ಸೂಕ್ತವಾದ ತಳಿ ಬಗ್ಗೆ, ಒಂದು ಸಸ್ಯ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ರೈತರೆ, ಕಲ್ಲಂಗಡಿಯನ್ನ ಬೆಳೆಸುವಾಗ ಸಸಿಯನ್ನ ಆಯ್ಕೆ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ರೈತರೆ, ನಾನ್ ನಿಮ್ಗೆ ಮಳೆಗಾಲಿನಲ್ಲಿ ವಿಶೇಷವಾಗಿ ಬೆಳೆಸುವ ಒಂದು ಕಲ್ಲಂಗಡಿ ತಳಿಯ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ನಾನ್ ನಿಮ್ಗೆ ಈಗ ಹೇಳ್ತಾ ಇರೋದು ಆಡೋಶೀಟ್ ನ ವಿಜಯ್ ತಳಿಯ ಬಗ್ಗೆ. ರೈತರೆ, ವಿಜಯ್ ಈ ಕಲ್ಲಂಗಡಿ ವಿಶೇಷತೆ ನಿಮ್ಗೆ ಹೇಳ್ಬೇಕಂದ್ರೆ, ವಿಶೇಷವಾಗಿ ಮಳೆಗಾಲಿನ ತಳಿಯಾಗಿದ್ದು ನೀವು ಇದನ್ನ ಮಳೆಗಾಲಕ್ಕೆ ಬೆಳೆಸಬಹುದು ರೈತರೆ. ಅಂದ್ರೆ ಅದರ ಸೈಜ್ ಮೂರರಿಂದ ಆರು ಕೆಜಿ ವರೆಗೆ ಇದ್ದು ಇದು ಜಾಸ್ತಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ವಿಜಯ್ ಕಲ್ಲಂಗಡಿ ಇದು ದೂರಿನ ಮಾರ್ಕೆಟ್ಗೂ ಸೂಕ್ತವಾದ ತಳಿಯಾಗಿದೆ. ಈಗ ನೀವು ಇದನ್ನ ಕಲ್ಲಂಗಡಿ ಬೆಳೆಸುವಾಗ ಅದರ ಸಸಿಯನ್ನ ಕೂಡ ನೋಡ್ಬೋದು ರೈತರೆ. ನಾನ್ ನಿಮ್ಗೆ ಈಗ ಸಸಿಯನ್ನ ತೋರಿಸ್ತೀನಿ. ನೀವು ಇದನ್ನ ಸಸಿಗಳನ್ನ ನೋಡಿ ರೈತರೆ, ಹೇಗಿದೆ ಅಂತ. ಇದ್ರ ಸಸಿಗಳನ್ನ ನೀವು ನೋಡ್ಬೋದು, ಹೇಗ್ ಸಸಿಗಳಿದೆ ಅಂತ. ನಿಮಗ್ ಮತ್ತೊಂದು ಹೇಳ್ಬೇಕಂದ್ರೆ ರೈತರೆ, ಮಹಾರಾಷ್ಟ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ವಿಜಯ್ ಕಲ್ಲಂಗಡಿಯನ್ನ ಬೆಳೆಸುತ್ತಿದ್ದಾರೆ ಮತ್ತು ಕರ್ನಾಟಕದಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಈ ವಿಜಯ್ ಕಲ್ಲಂಗಡಿಯನ್ನ ಬೆಳೆಸುತ್ತಿದ್ದಾರೆ. ಈ ವಿಕಾಸ್ ಹೈಟೆಕ್ ನರ್ಸರಿಯಿಂದ ವಿಜಯ್ ತಳಿಗಳು ಕರ್ನಾಟಕಕ್ಕೆ ಹೋಗ್ತವೆ. ಹಾಗಾಗಿ ನಿಮಗೆ ಈ ವಿಜಯ್ ಕಲ್ಲಂಗಡಿ ಸಸಿಗಳು ಬೇಕಾಗಿದ್ರೆ ರೈತರೆ, ಸಾಂಗ್ಲಿ ಜಿಲ್ಲೆಯಲ್ಲಿ ಬರುವ ಮಿರಜ್ ತಾಲೂಕಿನ ತುಂಗಿ ಗ್ರಾಮದಲ್ಲಿ ವಿಕಾಸ್ ಹೈಟೆಕ್ ನರ್ಸರಿ ಇದೆ. ಈ ವಿಕಾಸ್ ಹೈಟೆಕ್ ನರ್ಸರಿಗೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿ ಮತ್ತು ಈ ಸಸಿಗಳನ್ನು ಪಡೆದು ಹೆಚ್ಚಿನ ಆದಾಯವನ್ನು ಗಳಿಸಿರಿ.